ಕುಮಟಾ ತಾಲೂಕಿನ ಬಾಡದ ಜೇಷ್ಠಪುರದಲ್ಲಿ ಆಕಸ್ಮಿಕವಾಗಿ ಇಪ್ಪತ್ತೈದು ಅಡಿ ಆಳದ ನೆಲಬಾವಿಗೆ ಬಿದ್ದ ಗೋಮಾತೆಯನ್ನ ಅಗ್ನಿಶಾಮಕ ದಳ ರಕ್ಷಣೆ ಮಾಡಿದೆ.
ಕುಮಟಾ ತಾಲೂಕಿನ ಬಾಡದ ಜೇಷ್ಠಪುರದ ಸ್ಥಳೀಯರೊಬ್ಬರ ಜಾಗದಲ್ಲಿ ಇಪ್ಪತ್ತೈದು ಅಡಿ ಆಳದ ಬಾವಿ ತೆಗೆಯಲಾಗಿದೆ. ನೆಲಕ್ಕೆ ಸಮಾನಾಂತರವಾಗಿ ಬಾವಿ ಇದ್ದುದರಿಂದ ಮೇವು ಅರಸಿ ಬಂದ ಗೋಮಾತೆ ಇಲ್ಲಿ ಬಾವಿ ಇರುವುದನ್ನ ಅರಿಯದೆ ಬಿದ್ದಿದೆ. ನೆಲಬಾವಿಯಲ್ಲಿ ಸಿಮೆಂಟ್ ರಿಂಗ್ ಅನ್ನು ಕೂಡ ಇಳಿಸಿದ್ದು, ರಿಂಗ್ನ ಮೇಲ್ಭಾಗದಲ್ಲಿ ಕಬ್ಬಿಣದ ಸರಳುಗಳನ್ನು ಕೂಡ ಅಳವಡಿಸಲಾಗಿದೆ. ಸ್ವಲ್ಪ ಹೆಚ್ಚು ಕಡಿಮೆಯಾಗಿ ಗೋಮಾತೆ ಸರಳಿನ ಮೇಲೆ ಬಿದ್ದಿದ್ದರೆ ಸರಳುಗಳು ಗೋಮಾತೆಗೆ ಚುಚ್ಚಿ ಸಾವಿಗೀಡಾಗುವ ಸಾಧ್ಯತೆಯೂ ಅಧಿಕವಾಗಿತ್ತು. ಆದರೆ ಅದೃಷ್ಟವಶಾತ್ ಗೋಮಾತೆ ಬಾವಿಯ ನಡುಭಾಗದಲ್ಲಿರುವ ನೀರಿನಲ್ಲಿಯೇ ಬಿದ್ದಿದ್ದರಿಂದ ಯಾವುದೇ ಅಪಾಯವಾಗಿಲ್ಲ. ಇದನ್ನು ಗಮನಿಸಿದ ಸ್ಥಳೀಯರು ಅಗ್ನಿಶಾಮಕ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಧಾವಿಸಿದ ಅಗ್ನಿಶಾಮಕ ಸಿಬ್ಬಂದಿಯು ಬಾವಿಗೆ ಇಳಿದು ಗೋಮಾತೆಯನ್ನ ರಕ್ಷಣೆ ಮಾಡಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಕುಮಾರ್ ಗೌಡ ಅವರು ಬಾವಿಗೆ ಇಳಿದು ಹಗ್ಗವನ್ನು ಹಸುವಿಗೆ ಕಟ್ಟಿದ ಬಳಿಕ ಅಗ್ನಿಶಾಮಕ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸೇರಿ ಸುರಕ್ಷಿತವಾಗಿ ಮೇಲಕ್ಕೆತ್ತಿ ರಕ್ಷಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಅಗ್ನಿಶಾಮಕ ಠಾಣಾಧಿಕಾರಿ ಟಿಎನ್ ಗೊಂಡ, ಸಿಬ್ಬಂದಿ ಕುಮಾರ್ ಗೌಡ, ದಿನೇಶ್ ಕುಮಾರ್, ಪ್ರಮೋದ್ ಪಟಗಾರ್, ಅಜಯ್ ನಾಯ್ಕ್, ಮಹೇಶ್ ಶೆಟ್ಟಿ, ರಾಜೇಶ್ ಮಡಿವಾಳ್ ಇತರರು ಇದ್ದರು. Canara Plus News, Kumta.